ಅಪ್ಪ, ಮಕ್ಕಳನ್ನ ಇಟ್ಕೊಂಡು ನಾನೇ ಹತ್ಬಿಟ್ಟು ಕ್ಲೀನ್ ಮಾಡಬೇಕು. ಇದು ಅಳ್ಳಾಡ್ತಾ ಇದೆ. ಅಯ್ಯಯ್ಯೋ, ಇನ್ನೇನು ಬಿದ್ದೋಗ್ತೀನೋ ಏನೋ, ಬಿದ್ದು ಸೊಂಟ ಮುರ್ಕೋತೀನೋ ಏನೋ. ನಾನು ಬಿದ್ದು ಸೊಂಟ ಮುರ್ಕೊಂಡ್ರೇನೆ ಇವ್ರುಗಳಿಗೆಲ್ಲ ಸಮಾಧಾನ.
ಇರಮ್ಮ ಒಂದ್ ನಿಮಿಷ. ಗಟ್ಟಿಯಾಗಿ ಇಟ್ಕೊಂಡಿದ್ದೀನಿ ಅತ್ತಮ್ಮ ನೀನು.
ಅಯ್ಯೋ ಪಾಪಿ, ಅಲ್ಲಿಂದ ಎದ್ ಬಂದಿದ್ ನೋಡಿ, ಫ್ಯಾನ್ ಕ್ಲೀನ್ ಮಾಡ್ಕೊಡ್ತೀಯ ಅನ್ಕೊಂಡ್ ನಾನು.
ಕ್ಲೀನ್ ಆಗೇ ಇದೆಯಲ್ಲ, ಅದನ್ನೇನು ಕ್ಲೀನ್ ಮಾಡ್ಬೇಕು?
ಇಲ್ಲ ಬಿ, ಡಸ್ಟ್ ಇದೆ ಕಣೋ, ನೋಡು. ಅಯ್ಯೋ, ಎಟಕ್ತಾನೆ ಇಲ್ವಲ್ಲ.
ನೀನ್ ಇದ್ದಿದ್ದೆ ಡ್ರಾಮಾ ಇಳಿ ಆಯ್ತು.
ಬಾ ಮಗನೇ. ಅಮ್ಮಿ, ಅತ್ತಪ್ಪ ಅತ್ತು, ನಾನು ಬಟ್ಟೆ ಎಲ್ಲ ಜಾಲಿಸ್ಕೊಡ್ತೀನಿ, ಹೆಲ್ಪ್ ಮಾಡ್ತೀನಿ ನಿಂಗೆ.
ಅಭಿ, ಇಲ್ಲ ಒರ್ಸೋ, ಇಲ್ಲಿ ಮುಂದೆ ಒರ್ಸ್ಕೊಳ್ಳೇ ಇಲ್ಲ, ನಿಧಾನಕ್ಕೆ ಒರ್ಸೋ. ಡಸ್ಟ್ ಹೋಗ್ತಾನೆ ಇಲ್ಲ ಅಭಿ, ಇಲ್ಲೊಂಚೂರು ಒರ್ಸ್ಕೊಳ್ಳೋ. ಈ ಲೈಟ್ ಒರ್ಸು.
ನೋಡು, ಇಷ್ಟ್ ಮಾಡ್ತಿರೋದೇ ಹೆಚ್ಚು. ನೀನ್ ಇನ್ನೂ ನನ್ ತೊಂದರೆ ಕೊಟ್ರೆ ನಾನು ಹಿಡಿದ್ಬಿಡ್ತೀನಿ.
ಅಯ್ಯೋ, ಆಯ್ತು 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 ಆಯ್ತು, ಹೆಂಗೋ ಒರ್ಸು, ಹೆಂಗೋ ಒಂದು ಒರ್ಸು.
ತಗೋ, ಆಯ್ತು ಕ್ಲೀನಿಂಗ್.
ಏಯ್ ಅಭಿ, ಒಂಚೂರು ಲೈಟು ಒರ್ಸ್ಕೊಡು ಮಗನೇ.
ಒಂದ್ ಕೆಲ್ಸಕ್ಕಂತೂ ಬಿಡಲ್ಲ ನೀನು.
ನಿಧಾನಕ್ಕೆ ಒರ್ಸ್ಕೊ ಮಗನೇ, ಸಾಫ್ಟ್ ಕಣೋ. ಸಾಕು ಸಾಕು, ಮೂರ್ಗೆ ಸಾಕು, ಜಲ್ದಿ ಕೆಳಗಡೆ. ಅಲ್ಲಿ ಇನ್ನೊಂದು ಲೈಟ್ ಇದೆ ನೋಡು, ಇದನ್ನು ಒರ್ಸ್ಕೊಬಿಡ್ಬಾರೋ. ಬಾ ಬಾ ಮಗನೇ. ಬಾ ಬಂಗಾರ, ಬಾ ಬಾ, ಒರ್ಸ್ಕೊಪ್ಪ. ಮನೆ ಡಸ್ಟ್ ಇರುತ್ತೆ. ಹ್ಮ್, ಸಾಕು ಸಾಕು, ಅದು ಬೇಡ.
ತಗೋ, ಎಲ್ಲ ಕ್ಲೀನಿಂಗು ಆಯ್ತು. ಇನ್ನೇನಾದ್ರೂ ಕೆಲಸ ಹೇಳಿದ್ರೆ ಮನೆ ಬಿಟ್ಟು ಹೋಗ್ಬಿಡ್ತೀನಿ ನಾನು. ನಾವು ಗಂಡ್ಮಕ್ಳು ರಜಾ ಇದ್ರು ಮನೇಲಿ ಯಾಕಿರಲ್ಲ ಹೇಳಿ? ಈ ಕಾರಣಕ್ಕೆ.